बोलो भारत माता की, बोलो भारत माता की. ರಾಜ್ಯ ರೈತ ಸಂಘದ ನೇತೃತ್ವದಲ್ಲಿ ನಡೆಯುತ್ತಿರುವಂತಹ ಜೈ ಕಿಸಾನ್ ಮಾರ್ಕೆಟಿನ ಲೈಸೆನ್ಸ್ ವಾಪಸ್ಸಿಗೆ ಆಗ್ರಹಿಸುತ್ತಿರುವಂತಹ ಎಲ್ಲ ರೈತ ಬಾಂಧವರಿಗೆ ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. गेल्या 2 तासापासून आपण इथं बसला, त्यासाठी तुम्हाला अनेकदा धन्यवाद आणि अभिनंदन करतो. ನನಗೆ ಇದ್ರದ್ದು ಇತಿಹಾಸ ಪೂರ್ಣ ಗುರ್ತೈತಿ. 12 ಗುಂಟೆ 14 ಗುಂಟೆದ್ದು 11 ಗುಂಟೆ ಏನ್ ಎನೆ ಆಗಿದ್ದದ ಅದು ತಪ್ಪಾಗಿದ್ದದ, ಉಳ್ಕಿದ್ದೆಲ್ಲ ಕರೆಕ್ಟ್ ಆಗಿ. ಕ್ಯಾನ್ಸಲ್ ಯಾವ್ದು ಮಾಡ್ಬೇಕಾಗಿತ್ತು? ಬರೀ 11 ಗುಂಟೆ ಮಾಡ್ಬೇಕಾಗಿತ್ತು. ಅದು ಅಲ್ಲ, ನನಗ್ ಗೊತ್ತಿದ್ದ ಮಟ್ಟಿಗೆ ತಪ್ಪಿದ್ರೆ ಸರಿಪಡಿಸ್ರಿ. PIL ಮುಖಾಂತರ ಏನ್ ಅವ್ರು ಹೋಗಿದ್ರು ಅಲ್ಲಿ ಸುಪ್ರೀಂ ಕೋರ್ಟ್ ತನಕ ಹೋಗಿದ್ದು ನಿಮ್ ಪರವಾಗಿನ ಆದೇಶ ಜೈ ಕಿಸಾನ್ ಅಂತ ಹೇಳಿ ನನಗ್ ತಿಳಿದೈತಿ. ಸರಿ ಇದೋ ತಪ್ಪು? ಹಾ, ಇದು ಒಂದು ಭಾಗ. ಎರಡನೇದು ಚೇಂಜ್ ಆಫ್ ಲ್ಯಾಂಡ್ ಕ್ಯಾನ್ಸಲ್ ಮಾಡೋದು ಬುಡಾಗ ಅಧಿಕಾರ ಇಲ್ಲ. ನಾನು ಒಬ್ಬ ಬುಡಾ ಸದಸ್ಯ ಅದೀನಿ. ನಾವು ರೆಕಮೆಂಡ್ ಮಾಡ್ಬೋದು, ಚೇಂಜ್ ಆಫ್ ಲ್ಯಾಂಡ್ ಕ್ಯಾನ್ಸಲ್ ಮಾಡೋ ಅಧಿಕಾರ ನನಗಿಲ್ಲ. ಮನಿ ಬುಡಾ ಮೀಟಿಂಗ್ನಾಗ ಕಮಿಷನರ್ ಕೇಳಿ ಬಹಳ ಉತ್ತರ ಹೇಳಿದಾರೆ ನನಗೆ. ಅದನ್ನೆಲ್ಲ ರೆಕಾರ್ಡಿಂಗ್ ಮಾಡಿ ಇಟ್ಕೊಂಡ ನಾನು. ಅದಕ್ಕೆ ನನ್ನ ಕೈಯಾಗ ಅಧಿಕಾರ ಇಲ್ಲ ಅಂತ ಹೇಳಿದಾರ, ತಪ್ಪು ಒಪ್ಕೊಂಡಾರ ಅವ್ರು. ಇದು ಒಂದು. ಲೈಸೆನ್ಸ್ ಏನು? ಏನು ಇಲ್ಲಿ ಗಾಂಜಾ ಮಾರಾತಾರ? ಜೈ ಕಿಸಾನ್ ಮಾರ್ಕೆಟ್ मध्ये काय जुगार खेळायला लागलेत? काय करायला लागलेत? टमाटो विकायला लागलेत ते? टमाटो ह्यांना बॉम्ब दिसायला लागले काय? काय ನಾನು ಮೊದ್ಲಿಂದ ಹೇಳತ್ತೇನೆ ನಿಮ್ಗೆ, ನ್ಯಾಯ ನಿಮ್ ಕಡೆ ಅದ. ಎಲ್ಲಿ ತಪ್ಪಾಗೈತಿ ಸರಿಪಡಿಸೋ ಅವಕಾಶ ಸರ್ಕಾರಕ್ಕೆ ಐತಿ, ಮಾಡಬೇಕು. ರೈತರಿಗೆ ಅಲ್ಲಿ ಅನುಕೂಲ ಆಗ್ತಿತ್ತಂದ್ರೆ ಇಲ್ಲಿ ಯಾಕೆ ಬರ್ತಿದ್ರು? ಇಟ್ಟು ಬಿಸಿಲಾಗಿ 4 ತಾಸು ತನಕ ಉಪವಾಸ ಕೊಂಡೋದ ಅಲ್ಲಿ ಹೋಗ್ತಿದ್ರಲ್ಲ. ಮತ್ ಜೈ ಕಿಸಾನ್ ಅದು ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅಲ್ಲಿ ಹೋಗೋರಿಗೆ ಅಲ್ಲಿ ಹೋಗಂದಾರ, ಇಲ್ಲಿ ಇರೋರ್ಗೆ ಇಲ್ಲಿ ಇರಂದಾರ. ಇನ್ನ ಅಲ್ಲಿ ಬ್ಯಾಡ ಅಂದಿದ್ರ ನಾವು ಬರ್ತಿಲ್ಲ ಇದು ಇವ್ರ ಸಗಾಕ. ಅಲ್ಲಿ ಹೋಗೋರ್ ಅಲ್ಲಿ ಹೋಗಿ ಅಲ್ಲಿ ಹೊಂಟಿದಾರಲ್ಲ, ಮೊದ್ಲಿಂದನೂ ಅಲ್ಲಿ ಅದಾರ. ಆದ್ರ ಏನ್ ಅಧಿಕಾರಿಗಳು ತಪ್ಪು ಮಾಡತ್ತಾರಲ್ಲ, ಮಹಾನಗರ ಪಾಲಿಕೆ ಇರ್ಬೋದು, ಬುಡಾ ಅಧಿಕಾರಿಗಳು ಇರ್ಬೋದು, ಅಥವಾ DC ಕಚೇರಿ ಒಳಗೆ ಇರುವಂತದ್ದು ಇರ್ಬೋದು, ನೀವು ಗಮನ ಇಟ್ಕೋರಿ. ಕಾಯ್ದೆ ಮುಂದೆ ನಾವು ಯಾರು ಇಲ್ಲ, ನೀವು ಯಾರು ಇಲ್ಲ, ಮತ್ ರೈತರ ಮುಂದನು ನೀವು ಯಾರಿಲ್ಲ, ನಾವು ಯಾರು ಇಲ್ಲ. ಇವ್ರು ಎದ್ರ ನಾವು ನಾವೇ ಎಲ್ಲಾ ಆರ್ಡರ್ಗಳು ಬೇಕಾಯ್ದೇಶನ ಅದಾವ ನಿಮ್ಗೆ ಹೇಳೋದಂತಂದ್ರೆ. ಇವ್ರೇನ್ ಈಗ ಮಾಡಿದಾರಲ್ಲ ಚೇಂಜ್ ಆಫ್ ಲ್ಯಾಂಡ್ ಯೂಸ್, ಬುಡಾ ಅಧಿಕಾರಿಗೆ ಮಾಡಕ್ ಬರುದಿಲ್ಲ. ಯಾಕಂದ್ರ ಚೇಂಜ್ ಆಫ್ ಲ್ಯಾಂಡ್ ಯೂಸ್ ಮಾಡೋದಿದ್ರೆ ನಾವು ಗೌರ್ಮೆಂಟ್ ಕಳಿಸ್ತಿಲ್ಲಾಗಿದ್ದು, ಇಲ್ಲೇ ಮಾಡ್ತಿದ್ದು ಚೇಂಜ್ ಆಫ್ ಲ್ಯಾಂಡ್ ಯೂಸ್. ನಾವು ರೆಕಮೆಂಡ್ ಮಾಡ್ತೇವೆ, ಗೌರ್ಮೆಂಟ್ ನಿರ್ಣಯ ತಗೊಂಡ್ ಚೇಂಜ್ ಆಫ್ ಲ್ಯಾಂಡ್ ಯೂಸ್ ಮಾಡಿ ವಾಪಸ್ ಕಳಿಸ್ತದ. ಯಾವಾಗ ಚೇಂಜ್ ಆಫ್ ಲ್ಯಾಂಡ್ ಯೂಸ್ ಮಾಡಕ್ ನಮ್ಗೆ ಅಧಿಕಾರ ಇಲ್ಲ, ಕ್ಯಾನ್ಸಲ್ ಮಾಡೋ ಅಧಿಕಾರನು ಬಿಡಾಕಿಲ್ಲ. ಇದು ಕಾಯ್ದೆ ಹೇಳ್ತೈತಿ, ನಾ ಹೇಳ್ತಾ ಇಲ್ಲ.
ಆದ್ರೆ ಇವತ್ತೇನೇನ್ ನಡ್ದೈತಿ ನಾ ಹೆಚ್ಚಿಗೆ ಅದ್ರ ಬಗ್ಗೆ ಭಾಷೆ ಮಾಡೋದಿಲ್ಲ. ನೀವು ಎಷ್ಟು ಸಂಖ್ಯೆ ಒಳಗೆ ಕುಡಿದರ್ ಇದು ಈಗ ಎಲ್ಲ ಪಿಕ್ಚರ್ ನೋಡಕ್ ಬಂದೇವ್ ನಾವು, ಪಿಕ್ಚರ್ ನೋಡಕ್ ಬಂದಿಲ್ಲ, ನಿಮ್ಮ ಟ್ರೈಲರ್ ಐತಿ, ಇನ್ನ ಪಿಕ್ಚರ್ ಬಾಕಿ ಐತಿ. 250 ವ್ಯಾಪಾರಸ್ಥರದಾರ ನನಗ್ ತಿಳಿದ ಮಟ್ಟಿಗೆ, 250 ವ್ಯಾಪಾರಸ್ಥರ. ಹಾಗೇನೆ ಪ್ರತ್ಯೇಕ ವ್ಯಾಪಾರಿ ಕಡೆ 100 ಶೇತಕರಿ ಐತಿ. ಎಟ 100 ಜನ ಅದಾರ. 250 ಇಂಟು 100 ಆದ್ರೆ ಎಷ್ಟು ಜನ ಆದ್ರು? 25,000 ಜನ. ಅವ್ರ ಮನೆಯನ್ನವ್ರು ಯಾರ 50,000 ಜನ. ನೀವು ಕರೆದ್ರೆ 50,000 ಜನ ರೋಡ್ಗೆ ಬರುವಂತ ಶಕ್ತಿ ನಿಮ್ಮಲ್ಲೇ ಐತಿ. ಯಾರು ಚಪ್ಪಾಳೆ ಹೊಡೆದಿಲ್ಲ ಅವ್ರ ಸಂಶಯ ಐತೇನೋ? ದೇವ್ರ ಕೈ ಕೊಟ್ಟಿದ್ದಾನೆ ಚಪ್ಪಾಳೆ ಹೊಡ್ಯಾಕ, ಚಪ್ಪಾಳೆ ಹೊಡ್ಲಾರ ಇಸ್ಕೋತಾನ ಅದನ್ನ. ನೀವು ಚಪ್ಪಾಳೆ ಹೊಡ್ಲಿಲ್ಲ ಕೈ ಇಸ್ಕೋತಾನ ಮತ್ತ. ಅದ್ ಹೇಳ್ತನ. ನಿಮ್ಮದ್ ಬ್ಯಾರೆ ಡಿಮಾಂಡ್ ನನಗ್ ತಿಳಿದ ಮಟ್ಟಿಗೆ ಹೇಳ್ತಾನ ನಿಮಗ. ಬೇಕಾಯ್ದೇಶಿರ ನಿಮ್ ಲೈಸೆನ್ಸ್ ಅನ್ನ ರದ್ದು ಮಾಡಿದಾರ. ಲೈಸೆನ್ಸ್ ನೀವ್ ಹೇಳಾತ್ರಿ ನಾವ್ ಇರುಸ್ತಂಕ ಇರ್ಬೇಕಂತ ಹೇಳಿ, ನಾವ್ ಇರುಸ್ತಂಕ ನೀವ್ ಇರಿ ನೋಡುನು, ನಾವೆಲ್ಲ ರಾತ್ರಿ ಎಲ್ಲ ಕುಂತೀವಿ.
Sorry by.
Licence ವಾಪಸ್ ಕೊಡಿಸ್ ತನಕ ಹೇಳಕ್ ಹೋಗ್ಬೇಡ್ರಿ, ಅಂದ್ರ ಇದನ್ನ ಆಗ್ತೈತಿ. ಇಲ್ಲ ನೀವು ಯಾರೋ ಬಂದು ನಿಮ್ಗೆಲ್ಲ ಗುಣಗುಣ ಮಾಡಿ ಮೊನ್ನೆ ಆತಲ್ಲ ಈ ಮಾರ್ಕೆಟ್ನ್ಯಾಗ, ಬಂದ್ ಇಬ್ರು ಅಧಿಕಾರಿಗಳು ಹೇಳಿ ಹೋದ್ರ ನಿಮ್ಗ ಬರೋಬ್ಬ ಸಮಾಧಾನಗಳು ಈಗ ಕೊಟ್ಟು ಹೋದ್ರು. ನೀವು 5 ನಿಮಿಷ ಸಮಾಧಾನ ಆತ್ ನಿಮ್ಗ. ಯಾರ ವಿರುದ್ಧ ಘೋಷಣೆ ಕೊಡದೇನ ಶಾಂತ ರೀತಿಯಿಂದ ಎಲ್ಲಿ ತನಕ ಸರ್ಕಾರ ನಮಗ್ ಸಂಜೆ 8ರೊಳಗ 9ರೊಳಗ ಲೈಸೆನ್ಸ್ ಅನ್ನ ಮರುಬಹಾಲ್ ಮಾಡುದಿಲ್ಲ, ಅಲ್ಲಿ ತನಕ ಇಲ್ಲಿಂದ ಹೇಳುದಿಲ್ಲ ಅನ್ನುವಂಥ ನಿರ್ಣಯ ನೀವು ಮಾಡಿದ್ರೆ ಏನಾದರೂ ಸರ್ಕಾರ ಗಮನಕ್ಕೆ ಬರ್ತದ. ಒಂದು. ಮತ್ತೆ ಈ ಮೀಟಿಂಗ್ ಕರೆ ಅಂತಂದ್ರೆ ನೀವು ಅಲ್ಲೇ ಕರಿಬೇಕಾಗಿತ್ತು. ಎಲ್ಲಿ? ಜೈ ಕಿಸಾನ್ ಒಳಗಡೆ ಬಹಳ ಸಾಧ್ಯದಾವ್ ನಿಮ್ಗೆ ಅಲ್ಲಿ ಕರೆದಂತಾರ. ಯಾವ ಹಾದಿದಾವ್ ನಾ ಹೇಳುವಂತ ಏನು ಗುರ್ತ ನಿಮ್ಗೆ ಗುರ್ತೈತೆ? ಗುರ್ತೈತಿಲ್ಲ. ನಿಮ್ಮನ್ನ ಅವ್ರನ್ನ ಬೇಕಾದ್ಲೆ ಇಲ್ಲಿ ತೊಗೊಂಬಂದಾರ. ಯಾರು ತೊಗೊಂಬಂದಾರಲ್ಲ ಬೇಕಾದ್ಲೆ ಇಲ್ಲಿ ತೊಗೊಂಬಂದಾರ ನಿಮ್ಮನ್ನ. ಅಲ್ಲೇ ಪಾಪ ಮುಂಜಾನೆಯಿಂದ ಉಪವಾಸ ಕುಂತಾರ. ಈ ಅಧಿಕಾರಿ ಒಂದ್ ಸ್ವಲ್ಪ ಕನಕರಿ ಐತಿ. ಅದಕ್ಕೆ ನಾ ನಿಮ್ಗೆ ವಿನಂತಿ ಮಾಡ್ತೀನಿ, ಮತ್ ನಿಮ್ಮ ಮುಖಾಂತರ ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ, ನೀವು ಲೈಸೆನ್ಸ್ ವಾಪಸ್ ಕೊಡಿಸ್ ತನಕ ಇವ್ರು ನೀವು ಹೇಳುದಿಲ್ಲ ಅಂತಂದ್ರೆ ಇದಾಗ್ತದೆ. ಇಲ್ಲ ನೀವು ಎದ್ದು ಮತ್ತೆ ಅಲ್ಲಿ ನಡಿ ಬಿಡ ಅಂತ ಹೇಳಿ ಬೆಳಗಾವ್ ಪಿಕ್ಚರ್ ನೋಡಕ್ ಬಂದಿದ್ರೆ ಮತ್ತೆ ಆಗೋದು ಕೆಲಸ ಅಂತ ನಾನು. बसणार की नाही? नक्की तुम्ही चौघच बसणार, बाकीच्यांचं काय? ಕೈ ಮ್ಯಾಗ ಮಾಡಿ ಹೇಳ್ರಿ, ನಾವು ಎಲ್ಲಿ ತನಕ ಲೈಸೆನ್ಸ್ ಬರುದಿಲ್ಲ ಅಲ್ಲಿ ತನಕ. ಮತ್ತ ರೈತರ ಮ್ಯಾಗ ನೀವು ಶಾಂತ ರೀತಿಯಿಂದ ಪ್ರತಿಭಟನೆ ಮಾಡ್ರೆ ಲಾಠಿ ಚಾರ್ಜ್ ಮಾಡಕ್ ಆಗೋದಿಲ್ಲ. ರೈತರ ಮ್ಯಾಗ ಯಾವ ಸರ್ಕಾರ ಲಾಠಿ ಚಾರ್ಜ್ ಮಾಡೈತಿ ಆ ಸರ್ಕಾರ ಹೋಗೇತನ ಮತ್ ವಾಪಸ್ ಬಂದಿಲ್ಲ.
ಗುರ್ತಾತಿಲ್ಲ ನಿಮ್ಗೆ? ಲೈಸೆನ್ಸ್ಗಳು ಎಷ್ಟು ಮಂದಿ ಇಲ್ಲಿಗಲ್ ದಂಧೆ ಅದಾವ? DC ಸಾಹೇಬ್ರಿಗೆ ವಿನಂತಿ ಮಾಡ್ತೀನಿ ನಾನು, ಬೆಳಗಾವಿ ಒಳಗ ಎಷ್ಟು ಕ್ಲಬ್ ನಡ್ದಾವು? ಪೊಲೀಸ್ ಕಮಿಷನರ್ ಮನ್ DC ಸಾಹೇಬ್ರು ಒಂದ್ ಸ್ವಲ್ಪ ಅಡ್ಡಾಡ್ರಿ ನೋಡಿ ಸಿಟಿ ಒಳಗ. ರಾತ್ರಿ 11 ಗಂಟೆಗೆ ಬಂದ್ ಆಗ್ಬೇಕನ್ನುವ ಅಂತ ಮುಂಜಾನೆ 3 ತನಕ ಚಾಲು ಇರ್ತಾವ. ನೀವು ಅಡ್ಡಾಡೋದಿಲ್ಲೇನ? ಬರೀ ಜೈ ಕಿಸಾನ್ ಅಟ್ಟ ಕಾಣಿಸುತ್ತೆ ನಿಮಗೆ, ಬೇರೆ ಕಾಣಿಸೋದಿಲ್ಲ. ಅನ್ಯಾಯ ಮಾಡೋದಂದ್ರೆ ಎಷ್ಟ್ ಮಾಡೋದು ಅನ್ಯಾಯ? ರೈತ ಸಹನ ಮಾಡಿ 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 ಒಂದ್ ವರ್ಷದಿಂದ ಇವತ್ತು ಅದು ಟ್ರೇಲರ್ ತೋರ್ಸಾತಾನ. ಪಿಕ್ಚರ್ ನೋಡಕ್ ಹೋಗ್ಬೇಡ್ರಿ, ಇಲ್ಲಿಗೆ ಮುಗಿಸ್ರಿ ಇದನ್ನ.
ರೈತರ ಅನ್ನ ಹಾಕತ್ತಾರ, ಅವ್ರು ಮಣ್ಣು ತಿನ್ಸತ್ತಾರ.
ಮತ್ತ ನೀವೇನೋ ತೀರಿದರೆ ನಾವು ಶಾಶ್ವತ ಇಲ್ಲ, ಈ ಸರ್ಕಾರ ಶಾಶ್ವತ ಇಲ್ಲ. ನೀವು ತೆಲುಗಿನಾಗ ಇಟ್ಕೊಂಡ್ಬಿಡ್ರಿ. ಗುರುತಲ್ಲಿ ನೀವು ಅಧಿಕಾರಿಗಳು ತಪ್ಪ ಆರ್ಡರ್ಗಳನ್ನು ಮಾಡಿ ನಾಳೆ ಹೈಕೋರ್ಟ್ ಮುಂದೆ ಹೋಗಿ ನಿಂತ ಅಲ್ಲಿ ಕ್ಷಮಾಪಣೆ ಕೇಳುವಂತ ಪರಿಸ್ಥಿತಿ ಬಹಳ ದಿವಸ ಉಳಿದಿಲ್ಲ. ಅದನ್ನು ನಿಮಗೆ ಹೇಳಕ್ ಇಚ್ಛೆ ಪಡ್ತೇನೆ ನಾನು. ಅದಕ್ಕೆ ರೈತರ ಸಹನೆ ಪರೀಕ್ಷೆ ಮಾಡಬೇಡ್ರಿ. ಇವತ್ತ ಒಂದ್ 5-6 ಸಾವಿರ ಜನರನ್ನ ಅವ್ನು ಕರ್ಕೊಂಡ್ ಬಂದಾರ. 50,000 ಜನ ಕುಡ್ಸುವಂತ ತಾಕತ್ತಿದ್ದಾಗ 5-6 ಸಾವಿರ ಜನ ತಗೊಂಡ್ಬಂದಾರ. ಮುಂದಿನ ದಿವಸಕ್ಕ ರೈತರನ್ನ ಮತ್ತೆ ಹೋರಾಟಕ್ಕೆ ಹಚ್ಚಬೇಡ್ರಿ. ಬರುವಂತ ದಿವಸ ಬೆಳಗಾವಿಗೆ ಅಧಿವೇಶನ ಐತಿ, ಅಧಿವೇಶನ ಶಾಂತ ರೀತಿಯಿಂದ ನಡಿಬೇಕು. ಇದು ನಮ್ದೆಲ್ಲಾರ್ದು ಅಭಿಪ್ರಾಯ ಐತಿ. ಒಂದಾಗ ಜೈ ಕಿಸಾನ್ ಸಮಸ್ಯೆ ಹಂಗೆ ಹೋಯ್ತಂದ್ರೆ ಇವ್ರು ಏನ್ ಮಾಡ್ತಾರ? ರಸ್ತೆ ಮ್ಯಾಗ ಕೊಂಡಾರೋ ಇಲ್ಲೋ ನೀವು? ನನಗೆ ಬಹಳ ಮಂದಿ ಹೇಳಿದ್ರು ನನಗ, ಸರ್ ನಾವೆಲ್ಲ ಹೈವೇ ಬಂದ್ ಮಾಡ್ತೀವಿ ಅಂತ ಹೇಳಿದ್ರೆ, ನಾ ಬ್ಯಾಡಪ್ಪ ಇಲ್ಲೇ ಬರ್ರಿ ಅಂತ ನಾ ಹೈವೇ ಬಂದ್ ಮಾಡ್ತೀವಿ ಅಂತ ಹೇಳಿದ್ರೆ, ನೀವು ಹೈವೇ ಬಂದ್ ಮಾಡಿದ್ರೆ ಇಷ್ಟೊಳಗೆ ಲೈಸೆನ್ಸ್ ವಾಪಸ್ ಬಂದ್ಬಿಡ್ತಿತ್ತು ನಿಮ್ದು ಹೇಳ್ತಾನೆ. ಅವ್ರ ಪೊಲೀಸರು ಬರೋಬ್ಬರ ಹೇಳಿ ಕರ್ಕೊಂಡ್ ಬಂದಾರ, ನಿಮ್ದು ಎಲ್ಲಾ ಸಮಸ್ಯೆ ಬಗೆಹರಿಸ್ತೇವೆ ನೀವು ಅಂತ ಹೇಳಿ. ಅವ್ರ ಕೈಯಾಗ ಅಧಿಕಾರ ಐತಿ ಬಗೆಹರ್ಸಾಕ? ಒಂದ್ ಸಲ ನಿಮ್ಮನ್ನ ಹುಚ್ಚು ಮಾಡ್ಬೋದು, ಇನ್ನ ಎರಡ್ ಸಲ. ಅದಕ್ಕೆ ನಮ್ಮದು ವಿನಂತಿ ಐತಿ, DC ಅವರ ಸರ್ಕಾರಕ್ಕೆ ವರದಿ ಕಳಿಸ್ರಿ, ಪೊಲೀಸ್ ಕಮಿಷನರ್ ಅವ್ರ ವಿನಂತಿ ಐತಿ, ಸರ್ಕಾರ ವರದಿ ಕಳಿಸ್ರಿ, ಸಂಜೆ ತನಕ ಲೈಸೆನ್ಸ್ ವಾಪಸ್ ಕೊಡಸ್ರಿ. ಇದು ವಿನಂತಿ ಐತಿ. ಬ್ಯಾರೆ ಡಿಮಾಂಡ್ ಅನ್ನ ಇಡಕ್ ಹೋಗ್ಬೇಡ್ರಿ. ನನಗ ಅನಸ್ತೈತಿ ಇದಕ್ಕೆ ಸಹಮತ ಇದ್ರೆ ಸಹಮತ, ಇಲ್ಲಪ್ಪ ಬ್ಯಾರೆ ನಿಮ್ದು ವಿಚಾರ ಇದ್ರೆ ಅದಕ್ಕೂ ನಮ್ ಸಹಮತ ಐತಿ. ಯಾಕಂದ್ರೆ ಇದು ನಿಮ್ಮ ನೇತೃತ್ವದಾಗ ಹೋರಾಟ ನಡೆದೈತಿ. ಇದಕ್ಕೆ ನಾನು, ಕಡಾಣಿ ಅವರು, ಸಂಜಯ್ ಪಂಡ್ರು, ಬೆನ್ಕೆ ಅವರು ಬರತ್ತಾರ. ನೀವು ಕರೆದರಿ, ನಾವು ಬಂದಿದ್ದೇವೆ. ನೀವು ಹೋಗ ಅನ್ನಿಸ್ತಂಗ ಹೋಗುದಿಲ್ಲ, ಮತ್ತೇನ್ ಹೇಳಿ. ಆದ್ರೆ ತಾಳ್ಮೆ ಪರೀಕ್ಷೆ ಮಾಡಕ್ ಹೋಗ್ಬೇಡ್ರಿ. ಸರ್ಕಾರಕ್ಕೆ ವಿನಂತಿ ಐತಿ, ಸರ್ಕಾರ ರೈತರ ತಾಳ್ಮೆ ಪರೀಕ್ಷೆ ಮಾಡಕ್ ಹೋಗ್ಬೇಡ್ರಿ. ಇದು ಬರೀ ಇವತ್ತೈತಿ. ನನಗೆಲ್ಲಾ ರೈತರು ಕೆಲವೊಂದು ಬೇರೆ ಬೇರೆ ಊರಾಗಿನವ್ರು ಹೇಳ್ರಿ, ಸಾಹೇಬ್ರೆ ಇವತ್ತು ಆಗ್ಲಿಲ್ಲ ಅಂತಂದ್ರೆ 2 ದಿವಸನಾಗ ನಮ್ ನಮ್ಮ ಊರಾಗ ಎಲ್ಲಾ ಕಡೆ ರೋಡ್ ಬಂದ್ ಮಾಡ್ತೇವೆ ಅಂತೇಳಿ. ಒಂದ್ ವೇಳೆ ಇಡೀ ಜಿಲ್ಲಾನ್ಯಾಗ ಈ ತರ ಆಗಾಕೈತಂತಂದ್ರೆ ಮುಂದೆ ಹೆಂಗ ಆಗಬೇಕ? ಎಲ್ಲಾರು ರೈತರು ತಮ್ಮ ತಮ್ಮ ಊರಾಗ ರೋಡ್ ಬಂದ್ ಮಾಡ್ತೇವೆ ಅನ್ನತ್ತಾರ. ನಾವ್ ಬ್ಯಾಡ ಅಂತ ಹೇಳಿದೇವಿ.
ಇವತ್ತು ಜರ ಆಗ್ಲಿಲ್ಲ ಅಂದ್ರೆ 2-3 ದಿವಸನಾಗ ನಮ್ ನಮ್ಮ ಊರಾಗ ಎಲ್ಲಾ ಕಡೆ ಪ್ರತಿಯೊಂದು ಊರನ್ನದಾರ ನಮ್ ಜಿಲ್ಲಾನ್ಯಾಗ ಬಂದದು ಅಂತಂದ್ರೆ ಈ ಮಾರ್ಕೆಟ್ ಬರುವಂತ ಸುಮಾರು 20-25 ಸಾವಿರ ರೈತರು ಅದಾರ. ಒಂದ್ ಸುಮಾರು 300-400 ಹಳ್ಳ್ಯಾಗಿನ ರೈತರು ಬರ್ತಾರ. ಎಲ್ಲಾರು ಬಂದ್ ಮಾಡಿದ್ರೆ ಏನಾಗ್ಬೇಕು ಬೆಳಗಾವಿ ಜಿಲ್ಲಾದ ಪರಿಸ್ಥಿತಿ? ಅದ್ ಮಾಡಕ್ ಹೋಗ್ಬೇಡ, ನಿಮ್ಗೆ ವಿನಂತಿ ಐತಿ. ಸರ್ಕಾರ ನಿಮ್ ಕೆಲಸ ಮಾಡ್ತೈತಿ ಅಂತ ನಮ್ಗೆ ಅಪೇಕ್ಷೆ ಐತಿ. DC ಅವರು, ಪೊಲೀಸ್ ಕಮಿಷನರ್ ವರದಿ ಕೊಡ್ತಾರ ಅನ್ನೋ ಒಂದು ವಿಶ್ವಾಸ ಐತಿ. ಹಿಂಗಾಗಿ ನಾನು ಮಾತಿಗೆ ವಿರಾಮ ಕೊಡ್ತೀನಿ. ಸಂಜಯ್ ಪಂಡ್ರವ್ರು ಮಾತಾಡ್ತಾರ.
ಬೋಲೋ ಭಾರತ್ ಮಾತಾ ಕಿ. ಎಲ್ಲ ರೈತರು ಬಾಂಧವರಿಗೆ ನಮಸ್ಕಾರ. ಈಗಾಗಲೇ ಅಭಯ್ ಪಾಟೀಲ್ ಅವರ, ಯಾಕಂದ್ರೆ ಅವ್ರ ಕಡೆ ಎಲ್ಲರದು ಜಾತಕ ಇದಾವ, ಯಾವ ಮನ್ಯಾಗ ರಾಹು ಯಾವ ಮನ್ಯಾಗ ಕೇತು ಎಲ್ಲ ಗೊತ್ತಿದೆ, ಅವ್ರು ಮಾತಾಡಿದಾರ ವಿಷಯ. ನಂದೇನಾಗೈತಿ, ಅವರು ಶಾಸಕರ ಇವರು ಸಂಸದರ, ನಾ ಸದ್ಯಕ್ಕೆ ಏನೂ ಇಲ್ಲ. ಈಗ ಸದ್ಯಕ್ಕೆ ನಾ ರೈತಿದ್ದೇನೆ, ರೈತರ ಮಗ ಅಂತ ನಿಮ್ಮ ಎದುರುಗಡೆ ನಿಂತಿದ್ದೇನೆ. ನಾ ಬಹಳ ಉದ್ದ ಭಾಷಣ ಮಾಡ್ಲಿಕ್ಕೆ ಹೋಗುದಿಲ್ಲ. ನಾ ವಿನಂತಿ ಇಷ್ಟ ಮಾಡೋದು, ರಾಜಕೀಯ ಎಲ್ಲ ಕಡೆ ಮಾಡೋಣ, ಚುನಾವಣೆ ಬಂದಾಗ ಮಾಡೋಣ, ಮತ್ತೆ ಬೇರೆ ಬೇರೆ ಸ್ಥಾನದಲ್ಲಿ ರಾಜಕೀಯ ಮಾಡೋಣ. ಆದ್ರೆ ರೈತರ ಜೊತೆ ರಾಜಕೀಯ ಮಾಡ್ರೆ ನಮ್ಮನ್ನ DNA test ಮಾಡ್ಬೇಕಾಗ್ತೈತಿ ನಾವು ಯಾರವ್ರು ಅಂತ. ರೈತರ ಜೊತೆ ಮಾಡಬಾರ್ದು. ಯಾಕಂದ್ರ ಡಾಕ್ಟರ್ ಇರ್ಬೋದು, ಇಂಜಿನಿಯರ್ ಇರ್ಬೋದು, ವಕೀಲ್ ಇರ್ಬೋದು, MLA ಇರ್ಬೋದು, MP ಇರ್ಬೋದು, ಮಂತ್ರಿ ಇರ್ಬೋದು, ಪ್ರಧಾನಮಂತ್ರಿ ಇರ್ಬೋದು, ಎಲ್ಲಾರು ಕೂಡ ನಾವು ರೈತರ ಮಕ್ಕಳ. ಮತ್ತೆ ರೈತರಿಗೆ ದ್ರೋಹ ಮಾಡ್ತಾರಂದ್ರೆ ಇದು ಚಿಂತನೆ ಮಾಡುವಂತ ವಿಷಯ. ಮತ್ತ ಯಾರು ಅಭಯ್ ಪಾಟೀಲ್ ಅವ್ರಿಗೆ ಹೇಳ್ರಲ್ಲ, ಬರೀ ಜೈ ಕಿಸಾನ್ ಕಡೆನೆ ಯಾಕೆ ನೋಡ್ತಾ ಇದಾರಂತ. ಈಗ ಸದ್ಯಕ್ಕ ಕಲಿಯುಗ ನಡೀತಾ ಇದೆ, ಯಾರು ಶ್ರೀರಾಮಚಂದ್ರ ಅವತಾರ ಇಲ್ಲ, ಎಲ್ಲರೂ ಏನಾರು ಏನಾರು ತಪ್ಪು ಮಾಡ್ತಿರ್ಬೋದು, ಮಾಡ್ತಾರೆ. ಜೈ ಕಿಸಾನ್ದಾಗೂ ಏನಾದ್ರು ಸ್ವಲ್ಪ ಕಾನೂನುವಾಗಿ ನಡೆದಿದ್ರು ಸರಿ ಮಾಡಿಕೊಡ್ರಲ್ಲ, ನಮ್ಮವ್ರಿ ನೀವ ಸರಿ ಮಾಡಿಕೊಡ್ರಿ. ಸೀದಾ ಕ್ಯಾನ್ಸಲ್ ಅಂದ್ರ ಒಂದು ತಾಯಿ ನಾಲ್ಕು ಮಕ್ಕಳಿಗೆ ಸಮಾನವಾಗಿ ಊಟಕ್ಕೆ ಹಾಕ್ತಾಳ, ಒಬ್ಬರಿಗೆ ಉಪವಾಸ ಮತ್ತು ಒಬ್ಬರಿಗೆ ಹೊಟ್ಟೆ ತುಂಬಿ ಹಾಕುವಂತ ತಾಯಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಸರ್ಕಾರದಾಗ ಇರೋರ ತಾಯಿ ಸ್ಥಾನದಲ್ಲಿ ಇರ್ತಾರ. ಯಾರು ಬೇಕಾದ್ರೆ ಕಾಂಗ್ರೆಸ್ ಸರ್ಕಾರ ಇರ್ಲಿ, ಬಿಜೆಪಿ ಇರ್ಲಿ, ಮತ್ತೆ ಯಾರು ಇರ್ಲಿ, ಅವರ ತನ್ನ ಜವಾಬ್ದಾರಿ ಮರಿಬಾರ್ದು. ಇಲ್ಲಿ ರಾಜಕೀಯ ತಂದ, ಇಲ್ಲಿ ರೈತರಿಗೆ ತೊಂದರೆ ಆಗ್ತಾ ಇದೆ. ಜೈ ಕಿಸಾನ್ ನಿಮ್ಗ ಸರಿ ಅಂಗಡಿ ನಾಲ್ಕು ನಾಲ್ಕು ನಡೀತಾವ, ಹೋಟೆಲ್ಗಳು ನಾಲ್ಕು ನಾಲ್ಕು ನಡೀತಾವ, ಅರವಿ ಅಂಗಡಿ ನಾಲ್ಕು ನಾಲ್ಕು ನಡೀತಾವ, ಪಿಕ್ಚರ್ ಥಿಯೇಟರ್ಗಳು ನಾಲ್ಕು ನಾಲ್ಕು ನಡೀತಾವ, ಮತ್ತು APMC market ಮತ್ತು ಜೈ ಕಿಸಾನ್ ಸೊಸೈಟಿ ಮತ್ತೆ ಎರಡಾದ್ರೂ ನಮ್ಮ ಹಾಕೊಂಡು ಏನು ಹೋಗೋದೈತಿ, ರೈತರಿಗೆ ಒಳ್ಳೇದಾಗೋದಿದೆ ಅಲ್ಲ.
ಈ ಭಾವನೆ ಇಟ್ಕೊಂಡ ಏನಾರ ಸಣ್ಣ ಪುಟ್ಟ ತಪ್ಪಾಗಿದ್ರು, ಯಾಕಂದ್ರ ನಮ್ಮ MP ಸಾಹೇಬ್ರ ಜಿಲ್ಲಾಧಿಕಾರಿ ಅವ್ರ ಜೊತೆ ಮಾತಾಡಿದಾಗ ಜಿಲ್ಲಾಧಿಕಾರಿ ಅವರು ಕೆಲವೊಂದು ನಿಯಮದ ಉಲ್ಲಂಘನೆ ಆಗಿತ್ತಂತ. ಏನ್ ರೈತರ ನಿಯಮದ ಉಲ್ಲಂಘನೆ ಏನ್ ಮಾಡೋರು ಮಾಡಿ ಮಾಡಿ ಅರ್ಧ ಕಿಲೋ ಕಡಿಮೆ ಜಾಸ್ತಿ ಅಷ್ಟಲ್ಲ. ಅಭಯ ಪಡ್ಲಿ ಹೇಳ್ರಂಗ್ ಗಾಂಜಾನು ಮಾರುದಿಲ್ಲ, ಶರೇನು ಮಾರುದಿಲ್ಲ, ಮತ್ತೇನು ಉಳ್ಕಿದ ಕೆಟ್ಟ ಕೆಲಸ ರೈತರ ಕಡ್ದ ಆಗೋದಿಲ್ಲ. ಅವ್ರು ಆರಾಮ್ ತಿರ್ಗಾಕದಾರ ರಾತ್ರಿ 3 ಗಂಟೆ ಮಟ್ಟ. ಮತ್ತ ರೈತರ ಮೇಲೆ ನೀವು ಈ ತರ ಅನ್ಯಾಯ ಮಾಡೋದ ಇದು ಎಲ್ಲಿವರೆಗೆ ಸರಿ ಅಂತ ನಮ್ಗಿಂತ ಇವರೇ ಸ್ವಂತ ಪ್ರಶ್ನೆ ಮಾಡ್ಕೋಬೇಕಾಗ್ತದೆ. ಮತ್ತೆ ಇಷ್ಟು ಸಂಖ್ಯೆಯಲ್ಲಿ ರೈತರು ಬಂದರು ಬೀದಿ ಕೂತಾಕ ನಾವು ಸರ್ಕಾರದಾಗಿರೋದ, ನಾವು ಶಾಸಕ, ಸಂಸದ, ಮಂತ್ರಿ ಅಂತ ಹೇಳೋದ ಎಲ್ಲಿವರೆಗೆ ಸರಿ ಅಂತ ಕನ್ನಡಿ ಒಳಗೆ ಬರ ರೂಪ ನೋಡಕ್ ಹೋಗಬೇಡ್ರಿ. ಸ್ವಲ್ಪ ಇದ್ರ ಬಗ್ಗೆನೂ ಚಿಂತನೆ ಮಾಡಬೇಕು. ಸರ್ಕಾರದಾಗ ಇದ್ದಿನವ್ರ, ಅಧಿಕಾರದಾಗ ಇದ್ದಿನವ್ರ, ಒಬ್ರು ಇಲ್ಲಿವರೆಗೆ ಯಾರು ಜಿಲ್ಲಾಧಿಕಾರಿ ಗಾಯಬಾಗ್ಯಾರ ಅಂತ. ಒಳ್ಳೆ ಜಿಲ್ಲಾಧಿಕಾರಿ ನಾನೇ ತಿಳ್ಕೊಂಡಿದ್ದೇನೆ. ಅವ್ರು ಗಾಯಬ ಆಗ್ಬಾರ್ದು, ಬರ್ಬೇಕು, ರೈತರ ವಿಷಯ ತಿಳ್ಕೋಬೇಕು, ರೈತರಿಗೆ ನ್ಯಾಯ ಕೊಡ್ಲಿಕ್ಕೆ ಸಾಧ್ಯ ಇದ್ರೆ ಅದು ಕೊಡ್ಬೇಕು. ಯಾಕಂದ್ರೆ ಬೆಳಗಾವಿ ರೈತರ ನಿಮ್ಗೆ ಆಶೀರ್ವಾದ ಕೊಡ್ಬೋದು, ನೀವು ಮತ್ತೆ ಬಹಳ ಮ್ಯಾಲಿನ ಸ್ಥಾನ ಮೇಲೆ ಹೋಗ್ಬೋದು. ಆದ್ರ ಯಾರ ಪ್ರೆಷರ್ದಲ್ಲಿ ಜಾಗ ಖಾಲಿ ಮಾಡೋದ ಸರಿಯಲ್ಲ.
ಚೆನ್ನಮ್ಮ.
ನಾವ್ ಅದಕ್ಕ ಮುದ್ದಾಮ್ ಬಂದೇವಿ ಇಲ್ಲಿ.
ಹಾಂ
ಯಾಕಂದ್ರೆ ಮೈದಾನದಾಗ ಇರೋವ ಗಣಸ, ಮೈದಾನ ಬಿಟ್ಟು ಹೋಗೋ ಗಣಸ ಅಲ್ಲ.
ಹಾಂ
ಯಾವ ಬೇಕಾವ ಇಲ್ಲ. ಅದೇ ನೀವು ಏನು ಹೋರಾಟ ಮಾಡ್ತಾ ಇದ್ದೀರಿ, ನಿಮ್ದೇನಿದು ಹೋರಾಟ ಇದೆ, ನಮ್ಗೆ ಇಷ್ಟ ಗೊತ್ತಿದೆ, ನೀವು ರೈತರು ಇದ್ದೀರಿ, ರೈತರಿಗೆ ನ್ಯಾಯ ಸಿಗಬೇಕು.
ಹಾಂ ರೀ, ಸರಿ ಇರಲ್ಲ. Okay sir, okay sir, okay okay, ನಮಸ್ತೆ.
ಜೈ ಕಿಸಾನ್ ಯಾರ ಪರವಾಗಿದ್ದಾರು, APMC ಆಗಿರೋ ರೈತರು ಯಾರ ಪರವಾಗಿದ್ದಾರು, ಅದು ನನಗರ ವಿಷಯ ವೈಯಕ್ತಿಕ ನಾ ತಲೆ ಕೆಡ್ಸ್ಕೊಳ್ಳೋದಿಲ್ಲ.
ಸರಿ ಸರ್, ಓಕೆ, thanks.
ನಾವೆಲ್ಲರೂ ಕೂಡ ರೈತರ ಈ ದೇಶದಲ್ಲಿ ಬಾಳ್ವೆ ಮಾಡ್ತಾ ಇದೀವಿ. ದೇಶದಲ್ಲಿ ಇರುವಂತ ಪ್ರತಿಯೊಬ್ಬ ರೈತರಿಗೆ ನ್ಯಾಯ ಸಿಗಬೇಕಂತ ಭಾವನೆ ಇಟ್ಕೊಂಡು ನಾವೆಲ್ಲರೂ ಕೂಡ ಒಕ್ಕಟ್ಟಾಗಿ ಒಂದಾಗಿ ಇರ್ಬೇಕಾಗ್ತದೆ. ಈ ಸ್ಥಾನದಲ್ಲಿ ರಾಜಕೀಯ ಮಾಡಬಾರ್ದಂತ ಮತ್ತೊಂದು ಕೈ ಮುಗಿದು ವಿನಂತಿ ಮಾಡ್ತೇನೆ. ನಿಮಗೆ ದೇವರ ಅಧಿಕಾರ ಕೊಟ್ಟಿದ್ದಾನೆ, ಅಧಿಕಾರದಲ್ಲಿ ಇದ್ದೀರಿ, ಆ ಅಧಿಕಾರದ ಉಪಯೋಗ ಮಾಡಿ ಈ ರೈತರ ಕಣ್ಣಲ್ಲಿ ಇರುವಂತ ನೀರು ಒರೆಸುವಂತ ಕೆಲಸ ನೀವು ಮಾಡ್ರಿ, ದೇವರು ನಿಮ್ಗೆ ಆಶೀರ್ವಾದ ಮಾಡ್ತಾನು. ನಾವಿಲ್ಲೇನೋ ಯಾವ್ದಾರಕ್ಕೆ ನಮ್ಗ ಶ್ರೇಯ ಸಿಗ್ಬೇಕು ಮತ್ತೇನು ಸಿಗ್ಬೇಕಂತ ಯಾರು ಬಂದಿಲ್ಲ. ನಮ್ಮ ರೈತರ ಬೀದಿಗೆ ಬಂದಿದ್ದಾರೆ, ನಮ್ಮ ರೈತರು ಹೋರಾಟ ಮಾಡ್ತಾ ಇದ್ದಾರೆ. ಆ ರೈತರ ಪರವಾಗಿ ಇರುವಂತ ಜವಾಬ್ದಾರಿ, ಧರ್ಮ, ಕರ್ತವ್ಯ ನಮ್ದು ಇದೆ ಅಂತ ನಿಮ್ ಜೊತೆಗೆ ಇಲ್ಲಿ ನಿಂತಿದ್ದೇವೆ. ಮತ್ ನಿಮಗ್ ನ್ಯಾಯ ಸಿಗ್ತಿದ್ರೆ ಯಾವ ಪ್ರಕಾರ ಸಾಧ್ಯ ಇದೆ ಆ ಎಲ್ಲಾ ಪ್ರಕಾರದ ಹೋರಾಟಗಳ ನಾವು ನಿಮ್ ಜೊತೆಗೆ ಇದ್ದೇ ಇರ್ತೀವಂತ ಒಂದು ವಿಶ್ವಾಸ ಜೊತೆಗೆ ನನಗೆ ಇಲ್ಲೇನೋ ನೀವು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ರೆ ಬಹಳಷ್ಟು ಉದ್ದು ಮಾತಾಡ್ಬೋದು, ಆದ್ರೆ ಮಾತ ಸಾಧನೆ ಆಗ್ಬಾರ್ದು, ನಮ್ಮ ಕೆಲಸ ಸಾಧನೆ ಆಗ್ಬೇಕು. ನಮ್ಮ ಬಂದಂತ ನಿಮ್ಗೆ ಉಪಯೋಗ ಆಗ್ಬೇಕಂತ ನನ್ನ ಭಾವನೆ.
ಚೆನ್ನಮ್ಮ ಕಡೆ, ಚೆನ್ನಮ್ಮ.
ದೇವರಿಗೆ ಪ್ರಾರ್ಥನೆ ಮಾಡ್ತೇನೆ. ಮಳಿ ಬರ್ತಾ ಇದೆ, ಆ ಮಳಿ ಬಂದ ನಮ್ಮ ರೈತರಿಗೆ ಮತ್ತೆ ತೊಂದರೆ ಕೊಡ್ಕೊತ ಮುಂಚೆ ನೀವು ಶಾಣೆರಾಗ್ರಿ, ನಿಮಗ್ ದೇವರು ಒಳ್ಳೆ ಬುದ್ಧಿ ಕೊಡ್ಲಿ.
ಹಾಂ, ಇನ್ನ ಇಲ್ಲ. ಹಾ, ಬನ್
ಮತ್ತ ನಮ್ಮ ರೈತರ ಬೇಡಿಕೆ ಏನಿಲ್ಲ, ಸಿಂಪಲ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿರಿ, ಅದು ಲೈಸೆನ್ಸ್ ವಾಪಸ್ ಕೊಡೋದು ಅಷ್ಟ.
ಅದಾರ್ರಿ ಇಲ್ಲೇ. ಹಾ. ಹಾ, ಮಾಡ್ತಾರಂತ ಗಪ್.
ನೀವೇನು ಬೇರೆ ಏನು ಬಂಗಾರ ಕೇಳ್ತಾ ಇಲ್ಲ, ಗಾಡಿಗಳು ಕೇಳ್ತಾ ಇಲ್ಲ, ನಿಮ್ ಮನೆಯಾಗ ಆಸ್ತಿ ಬರ್ದು ಕೇಳ್ತಾ ಇಲ್ಲ, ಯಾರಿಗೂ ಏನು ಕೇಳ್ತಾ ಇಲ್ಲ.
ಮಾಡ್ತಾರಂತ ಗಪ್.
ನಾವು ಜೈ ಕಿಸಾನ್ ಸೊಸೈಟಿಯಲ್ಲಿ ನಮ್ದು ಲೈಸೆನ್ಸ್ ಇರುವಂತ ಅಂಗಡಿ ಇದೆ, ಅದನ್ನ ನಡೀಬೇಕು. ಇದಕ್ಕಿಂತ ಬೇರೆ ಏನು ನೀವು ಕೇಳ್ತಾ ಇಲ್ಲ. ಬೇರೆ ಕೇಳ್ರ ಮತ್ತೆ ಇವ್ರು ಏನ್ ಮಾಡ್ತೀರಿ ಏನೋ, ನೀವೇನು ಕೇಳ್ತಾ ಇಲ್ಲ. ಅದು ಬರೀ ನಿಮ್ಮ ಅಧಿಕಾರ ನಿಮಗ್ ಮತ್ತೆ ಸಿಗ್ಬೇಕಂತ ಆ ಭಾವನೆದಿಂದ ಇಲ್ಲಿ ಬಂದಿದ್ದೀರಿ. ನಾವೆಲ್ಲರೂ ನಿಮ್ ಜೊತೆಗಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ನಮಸ್ಕರಿಸಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದ.
ಬೋಲೋ ಭಾರತ್ ಮಾತಾಕಿ. ನನಗೆ ಕೆಲವೊಂದು ರೈತರು ಫೋನ್ ಮಾಡಿದ್ದು ಹೇಳ್ತೇನೆ ನಾನು. ಕೆಲವೊಂದು ಪೊಲೀಸರು ಟೆಂಪೋದವ್ರಿಗೆ ಫೋನ್ ಮಾಡಿ ನೀವು ಹೋದ್ರೆ ನಿಮ್ಮ ಕೇಸ್ ಹಾಕ್ತೇವೆ ಅಂತ ಹೇಳಿದಾರೆ. ಅವ್ರ ಹೆಸರು ಕೊಟ್ಟಿದ್ದಾರೆ ನಮಗೆ, ಬರ್ಕೊಂಡೆವು. ಬಂದಾಗ ಯೋಗ್ಯ ದಿವಸನ್ಯಾಗ ಕಾಯ್ದೆಶೀರ್ ಉತ್ತರ ಕೊಡ್ತೇವಿ. ಹಿಂಗಾಗಿ ಪೊಲೀಸ್ ಅಧಿಕಾರಿಗಳು ಯಾರ ರೈತರ ಮ್ಯಾಗ ಅತ್ಯಾಚಾರ ಅನ್ಯಾಯ ಮಾಡಕ್ ಹೋಗ್ಬೇಡ್ರಿ, ಅವ್ರ ಸಮಾಧಾನದಿಂದ ಪ್ರತಿಧ್ವನಿ ಮಾಡತ್ತಾರ. ಯಾಕೆ ಅವ್ರ ಟೆಂಪೋಗಳನ್ನ ಹಿಡಿತೇವೆ ಅಂತ ಹೇಳತ್ತಾರಪ್ಪ? ಆ ಗಾಡ್ಯಾಗ ಏನ್ ಬರತೈತಿ? ಮಂದಿ ಬರತ್ತಾರ ಇಲ್ಲ ಕಾಯಿಪಲ್ಲೆ ಬರತೈತಿ? ಗಾಂಜಾ ಹೊಂಟಿದಾವು, ಸ್ಮಗ್ಲಿಂಗ್ ಮಾಲ್ ಹೊಂಟಿದಾವು, ಅವತ್ತು ನಡೀರಿ.
ಬೋಲೋ ಭಾರತ್ ಮಾತಾ ಕಿ. ಬೆಳಗ್ಗೆಯಿಂದ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಈ ವರ್ತುಲದಲ್ಲಿ, ಸರ್ಕಲ್ನಲ್ಲಿ ನಮ್ಮ ರೈತರು ಬಂದು ಕುಂತು ಹೋರಾಟವನ್ನ ಪ್ರಾರಂಭ ಮಾಡಿದ್ದಾರೆ. ನಾನು ಕೂಡ ಈ ವಿಷಯವನ್ನ ಬಹಳ ದಿನಗಳಿಂದ ಮೀಡಿಯಾಗಳ ಮೂಲಕ, ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಪ್ರಿಂಟ್ ಮೀಡಿಯಾ ಇರ್ಬೋದು, ನಾನು ನೋಡಿದ್ದೇನೆ. ಮತ್ತೆ ಇತ್ತೀಚೆಗೆ ಕೆಲವು ರೈತ ಸಂಘಟನೆಯವರು, ಕೆಲವು ವ್ಯಾಪಾರಸ್ಥರು ಬಂದು ಕೂಡ ನನ್ನನ್ನು ಭೇಟಿ ಆದರು, ಈ ರೀತಿ ಆಗ್ತಾ ಇದೆ ಅಂತೇಳಿ. ಅಭಯ್ ಪಾಟೀಲ್ ಈಗಾಗಲೇ ಸಾಕಷ್ಟು ವಿಸ್ತೃತವಾಗಿ ಅದರ ಬಗ್ಗೆ ಮಾತಾಡಿದ್ದಾರೆ. ನಾನು ಕೇಳೋದು ಇಷ್ಟ, ಇದು ರೂಲ್ಸ್ ಪ್ರಕಾರ ಇಲ್ಲ, ರೂಲ್ಸ್ ಪ್ರಕಾರ ಇಲ್ಲ ಅಂತ ಹೇಳಿ ಕೆಲವು ಹೇಳಿ ಅಧಿಕಾರಿಗಳು ಈ ರೀತಿಯಾದಂತ ನಿರ್ಣಯವನ್ನ ಅವ್ರು ತಗೊಂಡಿದ್ದಾರೆ. ಯಾವಾಗ ಅಲ್ಲಿ ರೈತರು ಜಮೀನ್ ತಗೊಂಡು ಏನೇ ಮಾಡಿದ್ರು ಅವಾಗ ಕೊಟ್ಟವರು ಇದ ಸರ್ಕಾರ, ಇದ ಅಧಿಕಾರಿಗಳು. ಲೇಔಟ್ ಮಾಡಿದ್ದು ಈಗ ಯಾರು ರದ್ದು ಪಡ್ಸಾಕ್ ಓಡಾಡತ್ತಾರ, ಇದ ಬುಡಾದವರು ಲೇಔಟ್ ಮಾಡಿದ್ದು ಕೂಡ. ಅದಾದ ನಂತರ ಏನು APMC ಅಧಿಕಾರಿ ಈಗ ಇಡೀ APMC ಬಂದ್ ಮಾಡಕ್ ಹೊರಟಿದಾರಲ್ಲ, ಅವರ ಟ್ರೇಡ್ ಲೈಸೆನ್ಸ್ ಕೊಟ್ಟಿದ್ದಾರೆ ಎಲ್ಲರಿಗೂ. ಟ್ರೇಡ್ ಲೈಸೆನ್ಸ್ ಕೊಟ್ರಲ್ಲ ಅವಾಗ ನಿಮ್ಗೆ. ಒಂದ್ ಕಡೆ NA ಮಾಡೋದು ಸರ್ಕಾರ, ಲೇಔಟ್ ಮಾಡೋದು ಸರ್ಕಾರ, ಟ್ರೇಡ್ ಲೈಸೆನ್ಸ್ ಕೊಡೋದು ಸರ್ಕಾರ. ಮತ್ತೆ ಕಳೆದ 3 ವರ್ಷಗಳಿಂದ ಇದು ಬಹುತೇಕ 2014ರಿಂದ ಚಾಲೂ ಐತಿ ನಿಮ್ದಲ್ಲಿ ಜಮೀನ್ ತಗೊಂಡು NA ಮಾಡೋದು ಇದೆಲ್ಲ. 2014ರಿಂದ 2025ರಾಗದು ನಾವು 11 ವರ್ಷದಾಗ ಪಾಪ ಅವ್ರು ಕಷ್ಟಪಟ್ಟು ಅಲ್ಲೆಲ್ಲ ಬಿಲ್ಡಿಂಗ್ ಕಟ್ಟಕ್ ಪರ್ಮಿಷನ್ ಕೊಟ್ಟಿದ್ದೀರಿ, ಅಲ್ಲಿ ವಾಟರ್ ಸಪ್ಲೈ ಕೊಟ್ಟಿದ್ದೀರಿ, ಎಲೆಕ್ಟ್ರಿಕ್ ಸಪ್ಲೈ ಕೊಟ್ಟಿದ್ದೀರಿ, ಏನೇ ಆಗ್ಬೇಕ ಲೀಗಲ್ ಆಗಿ ಎಲ್ಲ ಕೊಟ್ಟಿದ್ದೀರಿ. ಕೊಟ್ಟ ಮೇಲೆ ಈಗ ಏಕಾಏಕಿ ನೀವು ರೂಲ್ಸ್ ಪ್ರಕಾರ ನಡೀತಾ ಇಲ್ಲ ಅಂತ ಹೇಳಿ ಇಡೀ APMC ಅನ್ನ ಅಂದ್ರ ಜೈ ಕಿಸಾನ್ ಮಾರ್ಕೆಟ್ ಅನ್ನ ಬಂದ್ ಮಾಡೋದು ಎಷ್ಟು ಸರಿ ಅನ್ನುವಂಥದ್ದು ಒಂದು ಪ್ರಶ್ನೆ ಅದ. ಸಾರಾ ಸಗಟಾಗಿ ಎಲ್ಲಾ ಅಂಗಡಿಯವರು ರೂಲ್ಸ್ ಬ್ರೇಕ್ ಮಾಡಿದಾರೋ ಅಥವಾ ಕೆಲವು ಅಂಗಡಿಯವರು ಏನ್ರ ರೂಲ್ಸ್ ಬ್ರೇಕ್ ಮಾಡಿದ್ರೆ ನೀವು ಅವ್ರಿಗೆ ನೋಟಿಸ್ ಕೊಟ್ಟು ಆಕ್ಷನ್ ತಗೊಂಡು, ಬರೀ 4 ಮಂದಿ, ಆ 4 ಮಂದಿ ಮೇಲೆ ನೀವು ಆಕ್ಷನ್ ತಗೊಂಡು ಬಹಳ ಅಂದ್ರೆ ನೀವು ಟ್ರೇಡ್ ಲೈಸೆನ್ಸ್ ರದ್ದು ಮಾಡ್ಬೋದು. ಅದನ್ನ ಬಿಟ್ಟ ಇಡೀ ಮಾರ್ಕೆಟ್ ಅನ್ನ ಒಡೆದು ಹಾಕ್ರಿ ಅನ್ನುವಂತ ಕೂಗು ನೀನ್ ಯಾರು ನಾ ವಿಡಿಯೋದಾಗ ನೋಡಿದೆ, ಬಹಳ ಆಶ್ಚರ್ಯ ಆಗ್ತಾ ಇದ್ ನನಗೆ. ಏನಂತಂದ್ರ ಈ ರೋಡ್ ಮ್ಯಾಗ ಯಾರ್ಯಾರು ಒಬ್ಬರ ಡಬ್ಬಿ ಅಂಗಡಿ ಹಚ್ಕೊಂಡ್ರು ಕೂಡ ತಕ್ಷಣ ಖಾಲಿ ಮಾಡಕ್ ಆಗೋದಿಲ್ಲ. ಯಾಕಂದ್ರ ಮಾನವೀಯತೆ ಆಧಾರ ಮ್ಯಾಗ ಅವನ ಜೀವನ ನಡೆಸ್ಕೊತಾನ. ರಸ್ತೆ ಮೇಲೆ ಒಂದು ಡಬ್ಬಿ ಅಂಗಡಿ ಹಚ್ಕೊಂಡ್ರು ಕೂಡ ಅವನ ಜೀವನ ನಡೆಸ್ತಾನಂತೆ ನನ್ನ ನೆನಪದ. ನಾನ್ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಇದ್ದಾಗ ವಿಶ್ವ ಕನ್ನಡ ಸಮ್ಮೇಳನ ನಡೀತು ಬೆಳಗಾವಿ. ಜಿಲ್ಲಾ ಉಸ್ತುವಾರಿ ಮಂತ್ರಿ ದಿವಂಗತ ಉಮೇಶ್ ಕತ್ತಿ ಅವರಿದ್ರು. ಇಡೀ ಬೆಳಗಾವಿ ಸುಂದರ ಕಾಣ್ಬೇಕು, ಚಂದ ಕಾಣ್ಬೇಕಂತ ಹೇಳಿ ನಾವು ವಿನಂತಿ ಮಾಡಿದ್ವಿ ಎಲ್ಲ ಡಬ್ಬಿ ಅಂಗಡಿದವ್ರಿಗೆ, ನಿಮ್ಗೆ ಎಲ್ಲರೂ ಜಾಗ ಕೊಡ್ತೀವಿ, ಖಾಲಿ ಮಾಡ್ರಂದ್ರೆ ಖಾಲಿ ಮಾಡ್ಲಿಲ್ಲ. ನಾವು ಒಂದ್ ಸ್ವಲ್ಪ ಪೊಲೀಸ್ ಏನ್ ಪ್ರಯೋಗ ಮಾಡಿದಕ್ಕೆ ಇಷ್ಟು ಇದಾಗಿ ಬಿಡ್ತಲ್ಲ ವಾತಾವರಣ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ರಿ. ಲೈಸೆನ್ಸ್ ಇಲ್ಲಾರ್ದಂತ ಒಂದು ಒತ್ತಗಾಡಿ ಅವ್ ಸಹಿತ ತೆಗಿಬೇಕಾದ್ರೆ ಇವತ್ತು ಮಾನವೀಯ ಆಧಾರ ಮ್ಯಾಗ ಅವಂಗೂ ಅವಂದೇ ಆದಂತ ರೂಲ್ಸ್ ಅದ. ನೀವು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಅಂಗಡಿ ಕಟ್ಕೊಂಡು ಲೇಔಟ್ ಮಾಡಿ NA ಮಾಡಿ ಲೈಸೆನ್ಸ್ ತಗೊಂಡು ಕರೆಂಟ್ ಪರ್ಮಿಷನ್ ತಗೊಂಡು ವಾಟರ್ ಪರ್ಮಿಷನ್ ತಗೊಂಡು ಎಲ್ಲ ಸುಸೂತ್ರವಾಗಿ ನಡೆದಂತ ಒಂದು ಮಾರ್ಕೆಟ್ ಅನ್ನ ಏಕಾಏಕಿ ನೀವು ನಿಲ್ಲಿಸ್ತೀರಿ ಅಂದ್ರ ಇದು ಹಿಂದೆ ಒಂದು ದೊಡ್ಡ ಷಡ್ಯಂತ್ರ ನಡೆದ ನನಗಾದ್ರೆ ಅನುಮಾನ ಬರ್ತದೆ. ಅದು ಷಡ್ಯಂತ್ರ ನಡೆದಲ್ಲ ನಿಮಗೆ ಬಿಟ್ಟಿದ್ದು, ಯಾಕಂದ್ರೆ ನೀವು ಅಲ್ಲಿದ್ದವ್ರು. ನೀವು ಎಲ್ಲರೇ ಷಡ್ಯಂತ್ರ ಮಾಡುವಾಗ ರೈತರಿಗೆ ಅನುಕೂಲ ಆಗ್ತಕ್ಕಂತ ವ್ಯವಸ್ಥೆಯೊಳಗ ಯಾರ್ಯಾರು ಅನ್ಯಾಯ ಮಾಡ್ತಾರ ಅವ್ರು ಎಂದೂ ತಡಿಲಿಕ್ಕೆ ಸಾಧ್ಯ ಇಲ್ಲ.
ನಾವು ಹಿಂದೆ ಒಂದು ರೂಲ್ಸ್ ಮಾಡಿದ್ದೀವಿ. ಬಹಳ ಜನ ಅನೇಕ ಪಾಪ ನಮ್ಮ ರೈತ ಸಂಘಟನೆಗಳು ಕೂಡ ಅದನ್ನು ಸರಿಯಾಗಿ ಅಧ್ಯಯನ ಮಾಡ್ಲಾರ್ದ ಆ ಕಾನೂನು ವಾಪಸ್ ತಗೊಳ್ರಿ ಅಂತ ಬೆನ್ನ ಹತ್ಬಿಟ್ರು. APMC ಕಾನೂನನ್ನು ಜಾರಿಗೆ ತಂದಿತ್ತು ಕೇಂದ್ರ ಸರ್ಕಾರ. ಏನ್ ತಂದಿತ್ತಂದ್ರ APMC ಅದ್ರ ಅಂಡರ್ ಒಳಗೆ ಅದ್ರ ಲೈಸೆನ್ಸ್ ಅದ. APMC ಎಲ್ಲಿರ್ತೈತಿ ಇರ್ಲಿ, ಅದನ್ನ ಆನ್ಲೈನ್ ಸಿಸ್ಟಮ್ ಮಾಡೋನು, ಹೊಸ ಜಗತ್ತಿಗೆ ತೆರ್ಕೊಳಕ್ ಅನುಕೂಲ ಮಾಡೋನು. ನೀವು ಒಬ್ಬ APMC ಇದ್ದಂದ್ರ ನಮ್ಮ ರೈತರ ಉತ್ಪಾದನೆಗಳನ್ನ ಕಾಂಪಿಟೇಟಿವ್ ರೇಟ್ನ್ಯಾಗ ಸ್ಪರ್ಧಾತ್ಮಕ ದರದೊಳಗೆ ಕೊಂಡ್ಕೊಳಕ್ ಆಗೋದಿಲ್ಲ ಅಂತೇಳಿ ನಾವು ರೈತ ತನ್ನ ಉತ್ಪಾದನೆಯನ್ನ ತನ್ನ ಜಮೀನೊಳಗೂ ಮಾರ್ಕೋಬಹುದು, ಮಾರ್ಕೆಟ್ನಾಗ ತಂದು ಎಲ್ಲಿ ಬೇಕಾದಲ್ಲಿ ಮಾರ್ಕೋಬಹುದು. ಈ ರೀತಿಯಾದಂತ ಓಪನ್ ಮಾರ್ಕೆಟ್ ಮಾಡಕ್ ನಾವು ಮುಂದೆ ಬಂದಿದ್ದೀವಿ. ಯಾಕೆ ಬಂದಿದ್ದೀವಿ ಅಂದ್ರೆ ಕಾಂಪಿಟೇಷನ್ ಆಗ್ಬೇಕು ರೈತನ ಇದನ್ನ ವಸ್ತು ಕೊಳ್ಳಕ್. ಯಾವ ರೈತ ಇವತ್ತು ತನ್ನ ಜಮೀನದೊಳಗ ಬೆಳೆ ಬೆಳಿತಾನ, ಅವ್ನ್ ಕೊಂಡ್ಕೊಳಕ್ 4 ಮಂದಿ ದಲ್ಲಾಳಿಗಳು ಬಂದ್ರೆ ಬೆಲೆ ಹೆಚ್ಚಾಕೈತಿ. ಒಬ್ಬ ದಲ್ಲಾಳಿ ಬಂದಂದ್ರೆ ಬೆಲೆ ಹೆಚ್ಚಾಗ್ಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ APMC ಕಾನೂನಿಗೆ ನಾವು ತಿದ್ದುಪಡಿ ತಂದಿದ್ದೀವಿ ಹಿಂದ. ಅನೇಕ ರೈತ ಸಂಘಟನೆಗಳು ಪಾಪ ಅದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದ ವಿರೋಧ ಪಾರ್ಟಿಗಳ ಚಿತಾವಣೆಯಿಂದ ಅವತ್ತು ಅದನ್ನು ವಿರೋಧ ತಗೋಬೇಕು, ವಿರೋಧ ಮಾಡಿ ವಿರೋಧ ಮಾಡಿ ವಾಪಸ್ ತಗೋಬೇಕು, ವಾಪಸ್ ತಗೋಬೇಕು ಅಂತಂದ್ರು. ದೇಶದ ಪ್ರಧಾನಿ ಒಂದೇ ಮಾತು ಹೇಳಿದ್ರು, ರೈತರ ಹಿತದೃಷ್ಟಿಯಿಂದ ಈ ಕಾನೂನನ್ನ ನಾನು ಜಾರಿಗೆ ತಂದಿದ್ನಿ, ದೇಶದ ಹಿತದೃಷ್ಟಿಯಿಂದ ಈ ಕಾನೂನನ್ನ ನಾನು ವಾಪಸ್ ತಗೋತೀನಿ ಅನ್ನುವಂತ ಮಾತನ್ನ ಹೇಳಿದ್ರು ಪ್ರಧಾನಿಗಳು ಬಹಳ ನೋವಿನಿಂದ. ದೇಶದ ಹಿತದೃಷ್ಟಿಯಿಂದ ಯಾಕೆ ವಾಪಸ್ ತಗೋತಂತಂದ್ರ ಅಲ್ಲಿ ಆ ಹೋರಾಟದೊಳಗೆ, ಆ ರೈತರ ಹೋರಾಟದೊಳಗೆ ಅನೇಕ ಖಲಿಸ್ತಾನಿಗಳು ಬಂದು ಹೊಕ್ಕೊಂಡಿದ್ರು. ನಾವು ಬಿಟ್ಟು ಅಂದ್ರೆ ದೇಶದ ಹಿತರಕ್ಷಣೆಗೆ ಗಂಡಾಂತರ ಆಗ್ತೈತೆ ಅನ್ನುವಂತ ಒಂದೇ ಒಂದು ಕಾರಣದಿಂದ ರೈತರ ಹಿತದೃಷ್ಟಿಯಿಂದ ಕಾನೂನನ್ನು ಜಾರಿಗೆ ತಂದಿದ್ದೆ, ದೇಶದ ಹಿತದೃಷ್ಟಿಯಿಂದ ಕಾನೂನು ವಾಪಸ್ ತಗೋತೇನೆ ಅಂತಕ್ಕಂಥ ಮಾತನ್ನ ದೇಶದ ಪ್ರಧಾನಿ ಅವತ್ತು ಹೇಳಿದ್ರು, ವಾಪಸ್ ತಗೊಂಡ್ರು. ಅದೇ ಕಾನೂನಿನ ಅಡಿಯೊಳಗೆ ಈ ಜೈ ಕಿಸಾನ್ ಮಾರ್ಕೆಟ್ ಇವತ್ತು ನಿರ್ಮಾಣ ಆಗ್ಯದ. ನೂರಾರು ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಆದ್ಮೇಲೆ ಸರ್ಕಾರಕ್ಕೆ ಏನ್ ರೋಡ್ ಬಂದೈತಿ ಅನ್ನೋದ್ ಕೇಳತನ್ನ, ಏಕಾಏಕಿ ನೀವು ವಾಪಸ್ ತಗೊಳ್ರಿ ಅಂತ ಹೇಳಿ ನೀವು ಕೊಟ್ಟಂತ ರೂಲ್ಸ್ ನೊಳಗ ಮಾಡಿದ್ರಲ್ಲ. ಮತ್ತು ನನಗನ್ನಿಸ್ತದ ಇಷ್ಟು ದಿವಸದಿಂದ ಇದು ನಡೆದ ಒಬ್ಬರೇ ಒಬ್ಬರ ಸರ್ಕಾರ ಪ್ರತಿನಿಧಿ ಅಥವಾ ಆಡಳಿತ, ಜಿಲ್ಲಾ ಆಡಳಿತ ರೈತರನ್ನ, ವ್ಯಾಪಾರಸ್ಥರನ್ನ, APMC ಅಧಿಕಾರಿಗಳನ್ನ, ಬುಡ ಅಧಿಕಾರಿಗಳನ್ನ ಕರೆದು ಒಂದು ಮೀಟಿಂಗ್ ಮಾಡಿ ಏನಾಯ್ತು ಅಂತೇಳಿ ಅಫಿಷಿಯಲ್ ಮಾಡ್ಬೇಕಾಗಿತ್ತು ಅನಿಸ್ತದ ನನಗೆ. ಹಾಗೆ ನನ್ನ ಮೀಟಿಂಗ್ ಏನ್ರಿ ಏನು ಉತ್ತರ ಇಲ್ಲ, ಏನ್ ಸೊಲ್ಯೂಷನ್ ಸಿಕ್ಕಿಲ್ಲ. ಇವತ್ತು ನೀವು ಬೆಳಗ್ಗಿಂದ ಕುಂತೀರಿ, ಯಾರಾದ್ರೂ ನಿಮ್ಮ ಹತ್ರ ಬಂದಿದ್ರ? ಯಾರೂ ಬಂದಿಲ್ಲ. ಸಮಸ್ಯೆ ಸರಿನೋ ತಪ್ಪೋ ಅದು ಎರಡೇ ನೋಡೋನು. ರೂಲ್ಸ್ ಬ್ರೇಕ್ ಮಾಡಿದ್ರೆ ರೂಲ್ಸ್ ಫಾಲೋ ಮಾಡಕ ಇಲಾಖೆ ಅದಾವ, ಕೃಷಿ ಇಲಾಖೆ ಐತಿ, APMC ಐತಿ, ಅನೇಕ ಇಲಾಖೆಗಳದಾವ.
ನಾನ್ ಕೇಳ್ತೀನಿ, ಸರ್ಕಾರ ಏನ್ ಸತ್ತದೇನಂತ ಜೀವನದಲ್ಲಿ ಸರ್ಕಾರಕ್ಕೆ ಇಷ್ಟು ಜನ ರೈತರು ಬೀದಿಗೆ ಬಂದು ಕುಂತಂತ ಸಂದರ್ಭದೊಳಗೆ ಏನ್ ನಿಮ್ ನೋವು ಕೇಳಕ್ಕ ಜಿಲ್ಲಾಡಳಿತ ಬರ್ಬೇಕಾಗ್ತದ, ಸರ್ಕಾರ ಬರ್ಬೇಕಾಗ್ತದ, ಸರ್ಕಾರದ ಸಚಿವರು ಬರ್ಬೇಕಾಗ್ತದ. ಇವತ್ತು ಯಾಕೆ ಬಂದಿಲ್ಲ, ಬಹಳ ಆಶ್ಚರ್ಯ ಆಗ್ತದ ನನಗೆ. ಹೀಗಾಗಿ ನನಗೂ ಕೂಡ ವಿಷಯ ಗೊತ್ತಾದ್ಮೇಲೆ ಬಹುಶಃ ನಾನು ಕೂಡ ತಮ್ಮ ವಿಚಾರಗಳನ್ನು ಕೇಳ್ಕೊಳ್ಬೇಕು. ಒಬ್ಬ ಸಂಸದನಾಗಿ, ಒಬ್ಬ ಶಾಸಕರಾಗಿ, ಒಬ್ಬ ಮಾಜಿ ಶಾಸಕರಾಗಿ ನಮ್ಮ ಪಕ್ಷಕ್ಕೂ ಜವಾಬ್ದಾರಿ ಅದ. ಸರಿ ಇದ್ರೆ ಸರಿ ಮಾಡುವಂತದ್ದು, ತಪ್ಪಿದ್ರೆ ಅದನ್ನ ತಪ್ಪನ್ನ ಸರಿಪಡಿಸಿಕೊಂಡು ಮುಂದೆ ಹೋಗ್ತಕ್ಕಂಥ ಕೆಲಸ ಮಾಡ್ಬೇಕು ಅನ್ನುವಂತ ಹಿನ್ನೆಲೆಯೊಳಗ ನಾವು ಕೂಡ ಇಲ್ಲಿ ಬಂದಿದ್ದೀವಿ. ಹೀಗಾಗಿ ನ್ಯಾಯೋಚಿತವಾದಂತ ತಮ್ಮ ಬೇಡಿಕೆ ಏನದ, ನಾನು ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ, ಇನ್ನೊಬ್ಬರು ಮಂತ್ರಿ ಇದಾರೆ, ಇಬ್ಬರು ಮಂತ್ರಿ ಇದಾರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಮಂತ್ರಿಗಳಿಗೆ ಈ ರೈತರ ಮತ್ತು ವ್ಯಾಪಾರಸ್ಥರ ಕೂಗೇನದ ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಬೇಕು. ತಕ್ಷಣ ಲೈಸೆನ್ಸ್ ಗಳನ್ನು ಕೊಟ್ಟು ಅಲ್ಲಿ ವ್ಯಾಪಾರ ಸ್ಟಾರ್ಟ್ ಆಗ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕನ್ನುವಂತ ವಿನಂತಿಯನ್ನು ನಾನು ಮಾಡ್ತೇನೆ. ನಾನು ಈಗಾಗಲೇ ಬರೋಕ್ಕಿಂತ ಮುಂಚೆ ಜಿಲ್ಲಾಧಿಕಾರಿಗಳ ಜೊತೆ ಮಾತಾಡಿದೆ. ಅವ್ರು ಹೇಳಿದ್ರು, ಇಲ್ಲ ಸರ್, ಅದು ಲೈಸೆನ್ಸ್ ಇವ್ರು ಕ್ಯಾನ್ಸಲ್ ಮಾಡಿದಾರೆ, ಮಾರ್ಕೆಟಿಂಗ್ ಆಫೀಸರು, ಕೃಷಿ ಮಾರುಕಟ್ಟೆ ಅಧಿಕಾರಿಗಳು ಕ್ಯಾನ್ಸಲ್ ಮಾಡಿದಾರೆ, ಹೀಗಾಗಿ ನಾನೇನ್ ಮಾಡಕ್ಕಾಗೋದಿಲ್ಲ ಅನ್ನುವಂತ ಮಾತು ಹೇಳಿದ್ರು. ನಾನು ಅವ್ರಿಗೆ ವಿನಂತಿ ಮಾಡ್ತೇನೆ, ಪೊಲೀಸ್ ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ರೈತರ ಉದ್ವಿಗ್ನತೆಯನ್ನ, ಒಟ್ಟು ಪರಿಸ್ಥಿತಿಯನ್ನ ಸರ್ಕಾರಕ್ಕೆ ನೀವು ಮನವರಿಕೆ ಮಾಡಿಕೊಡ್ರಿ. ಬೆಳಿಗ್ಗೆಯಿಂದ ಬಂದು ಕುಂತಾರ, ಎಷ್ಟು ಅವ್ರ ಕಷ್ಟ ಅದ ಅನ್ನುವಂಥದ್ದನ್ನ ಅರ್ಥ ಮಾಡಿಕೊಳ್ರಿ. ಮತ್ತು ಆ ಕೃಷಿ ಮಾರುಕಟ್ಟೆ ಅಧಿಕಾರಿಯನ್ನು ಕರೀ ಬೆಳಗಾವಕ್ಕೆ, ಕರೆದವ್ರ ಜೊತೆ ಚರ್ಚೆ ಮಾಡ್ರಿ. ಅನೇಕ ಬೇನಾಮಿ ವ್ಯಾಪಾರಗಳು ಬೆಳಗಾವದಾಗ ಬಹಳ ದೊಡ್ಡ ಪ್ರಮಾಣದ ನಡೆದಾಗ ಅವ್ನು ಬಂದ್ ಮಾಡಕ್ಕಾಗಿಲ್ಲ ನಿಮಗೆ. ರೈತರ ಉತ್ಪಾದನೆ ಬಂದ್ ಮಾಡೋದು ಯಾವ ನ್ಯಾಯ ಅನ್ನುವಂಥ ಪ್ರಶ್ನೆ ಅದ ನಮ್ದು. ಅವಾಗ ಹೇಳಿದ್ರಲ್ಲ, 11 ಗಂಟೆಗೆ ಬಂದ್ ಆಗ್ಬೇಕು ಕ್ಲಬ್ಗಳು ಬೆಳಗಿನ ತನಕ ನಡೆಯತ್ತವ ಬಹಳ ಕಡೆ. ಬೇನಾಮಿ ಆ ಹಫೀಮು, ಗಾಂಜಾ ಈ ರೀತಿ ವಸ್ತುಗಳು ಬಹಳಷ್ಟು ಸಿಕ್ಕದಾವ ಇಲ್ಲೆಲ್ಲ. ಹೀಗಾಗಿ ರೈತ ಬೆಳೆದಂತ ಉತ್ಪಾದನೆಯನ್ನ ಮಾರಾಟ ಮಾಡ್ಲಿಕ್ಕೆ, ಅವನು ಒಳ್ಳೆ ಬೆಳೆ ಸಿಗ್ಲಿಕ್ಕೆ ನಾವು ಕೂಡ ಎಲ್ಲರೂ ಕೈ ಜೋಡಿಸ್ಬೇಕಾದಂತ ಅಗತ್ಯ ಇದೆ ಅನ್ನುವಂತ ಮಾತನ್ನ ಹೇಳಿ, ಅಧಿಕಾರಿಗಳು ಕೂಡ ಇಲ್ಲಿಂದ ತಗೊಂಡೋಗಿ ಮಾರ್ತಾರೆ. ಡೈರೆಕ್ಟ್ ಇಂಡೈರೆಕ್ಟ್ ಸಾವಿರಾರು ಜನ, ಹತ್ತಾರು ಸಾವಿರ ಜನ ಇದರ ಲಾಭವನ್ನು ತಗೊಳ್ತಾರ. ಹೀಗಾಗಿ ಅವರು ಕೂಡ ಅಲ್ಲಿ ಬದುಕು ಕಟ್ಟುವಂತ ಒಂದು ವ್ಯವಸ್ಥೆ ಅದ. ನಾನು ಆಗ್ರಹ ಮಾಡ್ತೇನೆ ಸರ್ಕಾರಕ್ಕ, ನೀವೇನ್ ತಪ್ಪಾಗಿ ಅದನ್ನು ಸರಿಪಡಿಸುವಂತ ಕೆಲಸ ಮಾಡಿ. ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿದಂತ ಜೈ ಕಿಸಾನ್ ಮಾರ್ಕೆಟ್ ಅನ್ನ ಬಂದ್ ಮಾಡಬೇಡ್ರಿ, ಇದನ್ನ ವಾಪಸ್ ಚಾಲು ಮಾಡಕ್ ಕೊಡ್ರಿ. ಒಂದ್ ವೇಳೆ ಸರಿ ನಡ್ಲಿಲ್ಲ ಅಂದ್ರೆ ಅದಕ್ಕ ಕಾನೂನಾತ್ಮಕ ಕ್ರಮಗಳದಾವ. ಏಕಾಏಕಿ ಇಡೀ ಮಾರ್ಕೆಟ್ ಅನ್ನ ಬಂದ್ ಮಾಡಿ ಅದನ್ನ ಒಡೆದು ಹಾಕ್ರಿ ಅನ್ನುವಂಥದ್ದು ಯಾವುದೋ ಒಂದು ದೊಡ್ಡ ರಾಜಕೀಯ ಷಡ್ಯಂತ್ರ ಇದ್ರೊಳಗದ ಅನ್ನುವಂಥದ್ದು ಗಂಭೀರವಾದಂತಹ ಆರೋಪ ನಂದು ಅದ. ದಯವಿಟ್ಟು ಜಿಲ್ಲಾಡಳಿತ ಮತ್ತು ಜಿಲ್ಲಾ ಮಂತ್ರಿಗಳು, ಇನ್ನೊಬ್ಬ ಮಂತ್ರಿಗಳು ಕೂಡ ಇದ್ರ ಬಗ್ಗೆ ಗಂಭೀರವಾದಂತಹ ಪರಿಶೀಲನೆಯನ್ನ ಮಾಡಿ ಈ ರೈತರ ನೋವಿಗೆ ಸ್ಪಂದನೆ ಮಾಡ್ತಕ್ಕಂಥ ಕೆಲಸ ಮಾಡಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮ ಹೋರಾಟ ಜೊತೆ ನಾವು ಕೂಡ ಇರ್ತೀವಿ ಅಂತಕ್ಕಂಥ ಮಾತನ್ನ ಭರವಸೆಯನ್ನ ಕೊಡ್ತಾ ನನ್ನ ಮಾತು ವಿರಾಮ ಹೇಳ್ತೇನೆ. ಎಲ್ಲರಿಗೂ ನಮಸ್ಕಾರ.
ಧನ್ಯವಾದಗಳು. ಮಾಜಿ ಶಾಸಕರು ಹಾಗೂ ಶಾಸಕರು, ಸಂಸದರು ಒಳ್ಳೆಯ ರೀತಿಯಾಗಿ ಬೆಂಬಲವನ್ನು ಸೂಚಿಸಿದರು. ಅವರಿಗೆ ನಮ್ಮ ಹೃದಯಪೂರ್ವಕ ಧನ್ಯವಾದಗಳು. ಈಗ ರಾಘವೇಂದ್ರ ನಾಯಕ್ ಅವರು ಮಾತಾಡಬೇಕು.
ಈಗ ಬಂದಂತ ನಮ್ಮ.